ಇವತ್ತಿನ ವಿಡಿಯೋದಲ್ಲಿ ಬೇಳೆ ಹೋಳಿಗೆ ಎಷ್ಟೇ ರುಚಿಯಾಗಿರುವಂತಹ ಸಿಹಿ ಗೆಣಸಿನ ಹೋಳಿಗೆ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಪಾಕ ಬರ್ಸೋದೆಲ್ಲ ಏನೂ ಇಲ್ಲ. ಮೊದಲನೇ ಸಲ ಮಾಡೋರು ಕೂಡ ತುಂಬ ಸುಲಭವಾಗಿ ಮಾಡ್ಕೊಬೋದು. ಹಾಗೆ ಇದನ್ನು ನೀವು ಸಿಹಿ ಗೆಣಸಲ್ಲಿ ಮಾಡಿದ್ದೀರಾ ಅಂತ ಗೊತ್ತೇ ಆಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಮೊದಲಿಗೆ ಕಣಕನ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ 3/4 ಕಪ್ಗಿಂತ ಸ್ವಲ್ಪ ಕಡಿಮೆ ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಪೂರ್ತಿ ಮೈದಾ ಹಿಟ್ಟು ಅಥವಾ ಪೂರ್ತಿ ಚಿರೋಟಿ ರವೆಲೇನೂ ಮಾಡ್ಕೋಬೋದು. ಆದರೆ ಎರಡನ್ನೂ ಸೇರಿಸಿ ನಾವು ಕಣಕ ಮಾಡೋದ್ರಿಂದ ನಮಗೆ ಹೋಳಿಗೆ ಪೇಪರ್ ರೀತಿಯಾಗಿ ತಟ್ಟೋದಕ್ಕೆ ಸುಲಭ ಆಗುತ್ತೆ, ಹಾಗೆ ರುಚಿನೂ ಸಹ ಚೆನ್ನಾಗಿರುತ್ತೆ. ಇದಕ್ಕೆ 1/4 ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಇದಕ್ಕೆ ಇಲ್ಲಿ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಸಾಫ್ಟಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ನೋಡಿ 1 ಕಪ್ಪಲ್ಲಿ ನೀರನ್ನು ಮೊದಲು 3/4 ಕಪ್ ಆಗೋಷ್ಟು ಹಾಕ್ಕೊಂಡೆ, ಅದೇ ಅಳತೆನೇ ಕರೆಕ್ಟಾಗಿತ್ತು. ಮತ್ತೆ ಎಕ್ಸ್ಟ್ರಾ ನೀರೇನು ಸೇರಿಸಿಲ್ಲ. ನೀವು ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಏನಾದರೂ ತುಂಬ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ರವೆ ಹಾಕಿರೋ ಕಾರಣ ನೀರನ್ನು ಜಾಸ್ತಿ ಹಿಡಿಯುತ್ತೆ. ರವೆ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ತಾ ಹೋಗುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿನೇ ಹಾಕ್ಕೋಬೇಕು. ನೋಡಿ, ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡ್ಮೇಲೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಹಿಟ್ಟನ್ನು ಸಾಫ್ಟಾಗಿ ಕಲಸಿ, ಎಲ್ಲೂ ಸಹ ಅದೇನು ಆ ಪದರ ಇಲ್ಲದೆ ಇರೋ ರೀತಿ ನೈಸಾಗಿ ಹಿಟ್ಟನ್ನು ಕಲಿಸ್ಕೊಂಡು ಒಂದು ಬೌಲ್ಗಿಟ್ಟು 1 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ನಮಗೆ ಹೋಳಿಗೆ ಲಟ್ಟಿಸೋದಕ್ಕೆ ಸುಲಭ ಆಗುತ್ತೆ. ಈಗ ಕುಕ್ಕರ್ಗೆ ಅರ್ಧ kg ಆಗುವಷ್ಟು ಸಿಹಿ ಗೆಣಸನ್ನ ತೊಳೆದಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಉಪ್ಪೇನು ಹಾಕದೆ ಇದನ್ನು 3 ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. 3 ವಿಷಲ್ ಬಂದ ಮೇಲೆ ಕಂಪ್ಲೀಟಾಗಿ ಕುಕ್ಕರ್ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಗೆಣಸೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇದರಲ್ಲಿರುವಂತಹ ಸಿಪ್ಪೆನೆಲ್ಲ ತೆಗೆದು ನಂತರ ನಾವು ಇದನ್ನು ನೀಟಾಗಿ ಮಸ್ತು ಇಟ್ಕೋಬೇಕು, ಅಂದರೆ ಮ್ಯಾಶ್ ಮಾಡಿ ಇಟ್ಕೋಬೇಕು. ನೀವು ಬೇಕಿದ್ದರೆ ಗೆಣಸಿನ ಸಿಪ್ಪೆ ಇರುತ್ತಲ್ಲ, ಅದನ್ನು ಪೀಲರಿಂದ ತೆಗೆದು ನಂತರ ಬೇಯಿಸಿ ನೀವು ಈ ರೀತಿ ಮ್ಯಾಶ್ ಮಾಡ್ಕೋಬೋದು. ನಾನಿಲ್ಲಿ ಸಿಪ್ಪೆ ಸಮೇತನೇ ಬೇಯಿಸ್ಕೊಂಡಿದ್ದೆ, ರುಚಿ ಚೆನ್ನಾಗಿರುತ್ತೆ ಅಂತ. ಈಗ ಇದನ್ನು ಎಲ್ಲೂ ಸಹ ಗಂಟುಗಳಿಲ್ಲದೆ ಇರೋ ರೀತಿ ನೀಟಾಗಿ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ನೀವು ಮಾಡಬೇಕಾದ್ರೆ ಗೆಣಸನ್ನ ಬೇಯಿಸಿದ ಮೇಲೆ ತುರಿದಿಟ್ಕೊಳ್ಳಿ, ಆಗ ಒಂದು ಗಂಟುಗಳು ಸಹ ಇರೋದಿಲ್ಲ. ನಾನು ಈ ರೀತಿ ಮ್ಯಾಶ್ ಮಾಡ್ಕೊಂಡನಲ್ಲ, ಮಧ್ಯೆ ಮಧ್ಯೆ ಸ್ವಲ್ಪ ಗಂಟಿತ್ತು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ನೀವು ತುರಿದ್ಬಿಟ್ಟು ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. 1 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಾಕ ಮಾಡೋದಕ್ಕಾಗಿ, ಅಂದರೆ ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಬೆಲ್ಲನ ಕರಗಿಸ್ಕೋಬೇಕು. ಪಾಕ ಬರೋದೆಲ್ಲ ಏನು ಬೇಡ, ಜಸ್ಟ್ ಬೆಲ್ಲ ಚೆನ್ನಾಗಿ ಕರಗಿ ನಮಗೆ ನೀರು ರೀತಿಯಾಗಿ ಆಗಬೇಕು. ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ ಅಲ್ವಾ. ಈಗ ಇದನ್ನು ಒಂದು ಸಲ ಫಿಲ್ಟ್ರು ಮಾಡಿಕೊಂಡು ಇದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಕಸ ಇದ್ದರೆ ಈ ಪ್ರೋಸೆಸ್ನ ಮಾಡ್ಕೊಳ್ಳಿ. ನೀವು ಬಳಸೋ ಬೆಲ್ಲ ಏನಾದರೂ ಆರ್ಗ್ಯಾನಿಕ್ ಬೆಲ್ಲ ಆಗಿದ್ದರೆ ಸೋಸುವಂತಹ ಅವಶ್ಯಕತೆ ಇರಲ್ಲ. ನೋಡಿ, ಬೆಲ್ಲ ಎಲ್ಲ ಈ ರೀತಿಯಾಗಿ ಮೇಲೆಲ್ಲ ಸ್ವಲ್ಪ ನೊರೆ ರೀತಿಯಾಗಿ ಬರ್ತಿದೆ ಅನ್ನೋ ಸಂದರ್ಭದಲ್ಲಿ ಇದಕ್ಕೆ ಇವಾಗ ಬೇಯಿಸಿ ಮ್ಯಾಶ್ ಮಾಡಿಟ್ಟಿದಂತಹ ಸಿಹಿ ಗೆಣಸಿತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, 1 ಕಪ್ ಆಗುವಷ್ಟು ಬೆಲ್ಲಕ್ಕೆ 2 ಕಪ್ ಆಗುವಷ್ಟು ಸಿಹಿಗೆಣಸು ಹಾಗೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ ಬೇಕಾಗುತ್ತೆ. ಸಿಹಿ ಗೆಣಸಲ್ಲಿ ಆಲ್ರೆಡಿ ಸಿಹಿ ಇರೋದ್ರಿಂದ ನಾನು ಬೆಲ್ಲದ ಪ್ರಮಾಣನ ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಬಳಸೋ ಗೆಣಸು ಏನಾದರೂ ಸಿಹಿ ಕಡಿಮೆ ಇದೆ ಅಂತ ಅನಿಸಿದ್ರೆ ಇನ್ನೊಂದು 1/4 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೋಬೋದು. ಈಗ ಇದನ್ನು ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆಗೋವರೆಗೂ ಬೇಯಿಸ್ಕೋಬೇಕು. ನಂತರ ರುಬ್ಬಿಟ್ಟಿದಂತಹ ತೆಂಗಿನಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನಾವು ತೆಂಗಿನಕಾಯಿನ ಹಾಕಿದ್ಮೇಲೆ ಮತ್ತೆ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ ಅದರಲ್ಲಿರೋವಂತಹ ನೀರಂಶ ಎಲ್ಲ ಹೋಗಿ ನಮಗೆ ಮಿಶ್ರಣ ಸ್ವಲ್ಪ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇದೆಲ್ಲ ಗಟ್ಟಿ ಆಗ್ತಾ ಬಂದಿದೆ. ಇಷ್ಟು ಗಟ್ಟಿ ಆದರೆ ಸಾಕು. ತಣ್ಣಗಾದ್ಮೇಲೆ ನಮಗೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ಈಗ ಸ್ಟವ್ನ ಆಫ್ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ, ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದಂತಹ ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಗೆಣಸು ಹಾಕಿರೋದ್ರಿಂದ ನೀರಂಶ ಎಲ್ಲ ತುಂಬ ಬೇಗ ಡ್ರೈ ಆಗುತ್ತೆ. ಹಾಗೆ ನಾವು ಆಫ್ ಮಾಡಿದ ಮೇಲೂ ಸಹ ಈ ಮಿಶ್ರಣ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಹೂರಣನ ತಿಂದರೆ ನೀವು ಸೇಮ್ ನಾವು ಬೇಳೆ ಹೋಳಿಗೆ ಹೂರಣ ಎಲ್ಲ ತಿಂದರೆ ಯಾವ ಥರ ಇರುತ್ತಲ್ಲ ಅದೇ ರೀತಿಯೇ ಇರುತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಎಷ್ಟು ಗಟ್ಟಿಯಾಗಿದೆ ಅಂತ. ಇದನ್ನು ಇವಾಗ ಉಂಡೆಗಳಾಗಿ ಮಾಡಿಟ್ಕೊಂಡ್ಬಿಡ್ತೀನಿ. ಆ ಹೋಳಿಗೆಗಳನ್ನ ಲಟ್ಸೋದಕ್ಕೆ ಸುಲಭ ಆಗುತ್ತೆ, ಹಾಗಾಗಿ ಉಂಡೆಗಳನ್ನ ಮಾಡಿಟ್ಕೊಳ್ತಿದ್ದೀನಿ. ಕಣಕನೂ ಸಹ 1 ಗಂಟೆಗಳ ಕಾಲ ನೆಂದಿದೆ, ತೋರಿಸ್ತೀನಿ ನೋಡಿ ಹಿಟ್ಟು ಎಷ್ಟು ಯಾವ ರೀತಿಯಾಗಿ ಸಾಫ್ಟಾಗಿದೆ, ಹಾಗೆ ರಬ್ಬರ್ ರೀತಿಯಾಗಿ ಬರ್ತಾ ಇದೆ ಅಂತ. ಈ ರೀತಿ ನಾವು ಮೇಲೆ ಕೆತ್ತಿದ್ರೆ ಕಟ್ಟಾಗದೆ ರಬ್ಬರ್ ರೀತಿ ಬರ್ತಿದೆ ಅಂತ ಅಂದರೆ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ ಅಂತ ಅರ್ಥ. ಮತ್ತೊಂದು ಸಲ ಇದನ್ನು ಚೆನ್ನಾಗಿ ನಾದ್ಕೊಂಡು ನಾವು ಯಾವ ಸೈಜಲ್ಲಿ ಹೋಳಿಗೆಗಳನ್ನ ಮಾಡಬೇಕು ಅದ್ರ ತಕ್ಕನಾಗಿ ಉಂಡೆನ ತಗೋಬೇಕು. ನಾನಿಲ್ಲಿ ಹೋಳಿಗೆನ ಸ್ವಲ್ಪ ದೊಡ್ಡದಾಗಿ ಮಾಡ್ತಾ ಇರೋದ್ರಿಂದ ಆ ಕಣಕನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಬಾಳೆ ಎಲೆ ಅಥವಾ ಯಾವುದಾದ್ರೂ ಒಂದು ಕವರ್, ನಾನಿಲ್ಲಿ ಪರ್ಮನೆಂಟ್ ಹೋಳಿಗೆ ಶೀಟ್ ಬರುತ್ತಲ್ಲ ಅದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಕಣಕನ ಇಟ್ಟು ಈ ರೀತಿಯಾಗಿ ಲಟ್ಟಿಸಿ ನಂತರ ಹೂರ್ಣನ ಇಟ್ಟು ಎಲ್ಲೂ ಓಪನ್ ಆಗದೆ ಇರೋ ರೀತಿ ಕ್ಲೋಸ್ ಮಾಡಿಕೊಂಡು ತೆಳುವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಅಂದರೆ ಕೈಯಲ್ಲೇ ನಾನು ಈ ರೀತಿಯಾಗಿ ಲಟ್ಟಿಸ್ತಿದ್ದೀನಿ. ನೀವು ಬೇಕಿದ್ರೆ ಲಟ್ಟಣಿಗೆ ಎಲ್ಲ ಬರುತ್ತಲ್ಲ, ಅಂದರೆ ಚಪಾತಿ ಲಟ್ಟಿಸೋದೆಲ್ಲ ಬರುತ್ತಲ್ಲ, ಅದರಲ್ಲೂ ಸಹ ಲಟ್ಟಿಸ್ಕೋಬೋದು. ಬೇರೆ ಹೋಳಿಗೆಗಳನ್ನ ಯಾವ ರೀತಿಯಾಗಿ ಎಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ತೀರಾ ಅಷ್ಟು ತೆಳುವಾಗಿಯೇ ಈ ಹೋಳಿಗೆನೂ ಸಹ ಲಟ್ಟಿಸ್ಕೋಬೋದು. ಈಗ ತವಾಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಲಟ್ಟಿಸಿಟ್ಟಿದಂಥ ಹೋಳಿಗೆನ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ತುಪ್ಪ ಅಥವಾ ಎಣ್ಣೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದರಿಂದ ಎರಡೂ ಸೈಡ್ ಈ ರೀತಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಬೇಯಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿಟ್ಟು ಬೇಯಿಸಬೇಡಿ, ಆಗ ಬಣ್ಣ ಬದಲಾಗ್ಬಿಡುತ್ತೆ, ನಮಗೆ ಹೋಳಿಗೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನಿಧಾನವಾಗಿ ಹದವಾಗಿ ನಾವು ಇದನ್ನು ಬೇಯಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿ ಪ್ರತಿಯೊಂದು ಹೋಳಿಗೆಗಳನ್ನು ಸಹ ಮಾಡಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಎಲ್ಲ ಹೋಳಿಗೆಗಳು ಸಹ ಒಂದೇ ಬಣ್ಣ ಒಂದೇ ರೀತಿಯಾಗಿ ಬೆಂದಿದೆ ಅಲ್ವಾ. ಸೇಮ್ ನಮಗೆ ಬೇಳೆ ಹೋಳಿಗೆ ಯಾವ ಥರ ಇರುತ್ತೆ ಅದೇ ರೀತಿಯೇ ಇರುತ್ತೆ. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ನೀವು ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಿ ಅಲ್ವಾ ಹೇಗೆ ಸಿಹಿಗೆಣಸಿನ ಹೋಳಿಗೆ ಮಾಡೋದಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.